ಮಾನ್ಯ ಸಭಾಪತಿಯವರೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಮೂವತ್ತೆರಡು, ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕಾ ಸಚಿವರಿಗೆ.
ಭೋಜೇಗೌಡ, ನೀ ಸುಮ್ ಕುತ್ನ ಕಲಿ,
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಬೆಂಕಿ ಹಚ್ಚೋ ಕೆಲಸ ಮಾಡಬೇಡ.
ಸನ್ಮಾನ್ಯ ಸಭಾಪತಿಯವರೇ, ಸಚಿವರು ಉತ್ತರ ಉತ್ತರ ನೀಡಿದ್ದಾರೆ.
ಏ ನವೀನ, ಕುತ್ಕೋಲಿ ಕುತ್ಕೋಲಿ ಕೂಡಲಿ ಕುತ್ಕೋಲಿ, ಅಡ್ಡಾಡಕ್ ಹೋಗ್ಬೇಡ. ಇಲ್ಲ ಸಡನ್ನ ಬಂದಿದ್ದೀನಿ.
ಸಚಿವರು ಉತ್ತರ ನೀಡಿದ್ದಾರೆ, ಆದರೆ ಉತ್ತರ ತೃಪ್ತಿದಾಯಕವಲ್ಲ. ನಮ್ಮ ಸುಳ್ಯ, ಪುತ್ತೂರು ಈ ಭಾಗದ ರೈತರು ಹೈರಾಣಾಗಿ ಹೋಗಿದ್ದಾರೆ. ಎಲೆ ಚುಕ್ಕಿ ರೋಗದಲ್ಲಿ ಸಂಪೂರ್ಣವಾಗಿ ಬೆಲೆನಾಶ ಆಗಿದೆ. ಆ ಕಾರಣಕ್ಕೋಸ್ಕರ ಅಲ್ಲಿ ಅರಿ ಅದಕ್ಕೆ ಏನೋ ಶಿಲೀಂಧ್ರಗಳಿಗೆ ಮದ್ದು ಸಿಂಪಡಣೆಗೆ ಸರಿಯಾದ ಮದ್ದು ಮಾರ್ಕೆಟಲ್ಲಿ ಸಿಗ್ತಾ ಇಲ್ಲ, ತೋಟಗಾರಿಕೆ ಇಲಾಖೆಯಲ್ಲಿ ಸಿಗ್ತಾ ಇಲ್ಲ. ಅದರ ಜೊತೆಗೆ ಪೋಷಕಾಂಶಗಳನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ರೈತ ಸೋತಿದ್ದಾನೆ, ಹೈರಾಣಾಗಿದ್ದಾನೆ. ಅದಕ್ಕೋಸ್ಕರ ಸರ್ಕಾರ ಇದಕ್ಕೆ ಸರಿಯಾದ ಕ್ರಮವನ್ನು ಕೈಗೊ ಕೈಗೊಳ್ಳಬೇಕು. ಅದರ ಜೊತೆಗೆ ಔಷಧಿಗಳ ಕೊರತೆ ಉಂಟು. ಅದರಲ್ಲಿ ಉತ್ತರದಲ್ಲಿ ಔಷಧಿಯನ್ನು ಕೊಟ್ಟಿದ್ದೇವೆ ಅಂತಂದಿದ್ದಾರೆ. ಒಂದು ಎಕರೆಗೆ ಕೇವಲ ಅರ್ಧ ಲೀಟರ್ ಔಷಧಿಯನ್ನು ಮಾತ್ರ ಕೊಟ್ಟಿದ್ದಾರೆ, ಅದು ಎಲ್ಲೂ ಸಾಕಾಗುವುದಿಲ್ಲ.
ಇದು ಬಂದಿದೆ.
ಕೇಂದ್ರದಿಂದ ಬಂದಂತ ಅನುದಾನವನ್ನ ಅರವತ್ತು ಪರ್ಸೆಂಟ್ ಅನುದಾನ ಕೇಂದ್ರದಿಂದ ಬಂದಿದೆ, ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ರೈತರ ಕೈ ಸೇರಿಲ್ಲ.
ಒಂದು ನಿಮಿಷ, ಚಲೋ ಸ್ವಾಮಿ,
ಅಂದ್ರೆ ಸಿಕ್ಸ್ಟಿ ಫೋರ್ಟಿ ಇದರಲ್ಲಿ ರಾಜ್ಯ ಮತ್ತು ಕೇಂದ್ರದಲ್ಲಿ ಅನುದಾನ ಬರಬೇಕು, ಸಿಗಬೇಕು ಅವರಿಗೆ.
ಒಂದು ನಿಮಿಷ,
ಆದರೆ ಇನ್ನು ಮೂವತ್ತ ಎರಡು ಕೋಟಿ ತನಕ ಕೇಂದ್ರದ ಅನುದಾನ ಬಂದಿದೆ, ಆದರೆ ರಾಜ್ಯದ ಅನುದಾನ ಎಲ್ಲಿ ಉಂಟು?
ಚಲೋ ಸ್ವಾಮಿ,
ಅದನ್ನು ಸೇರಿಸಿಕೊಂಡು ಕೊಡುವಂತ ಕೆಲಸ ಆಗಬೇಕು. ಅದಕ್ಕೋಸ್ಕರ ಸಚಿವರು ಉತ್ತರ ಕೊಡಬೇಕು.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಸದಸ್ಯರು ಕೇಳಿದಾಗೆ ಕೇಂದ್ರದ ಅನುದಾನ ಬಂದಿದೆ. ಈಗ ರಾಜ್ಯ ಸರ್ಕಾರದ ಅನುದಾನವನ್ನು ಮ್ಯಾಚಿಂಗ್ ಗ್ರಾಂಟಿಗೆ ಕೊಟ್ಬಿಟ್ಟು ಆದಷ್ಟು ಬೇಗನೆ ಆ ಅನುದಾನವನ್ನು ಕೊಡಲಿಕ್ಕೆ ನಾವು ಸಂಪೂರ್ಣವಾಗಿ ತಯಾರಿದ್ದೀವಿ ಅಂತ ಹೇಳಕ್ಕೆ ಬಯಸ್ತೇನೆ.
ಚಲೋ ಸ್ವಾಮಿ,
ಮತ್ತು ಮುಖ್ಯವಾಗಿ ಈ ಎಲೆ ಚುಕ್ಕೆ ರೋಗದಲ್ಲಿ ಈಗ ನಾವು ಹೆಕ್ಟೇರ್ಗೆ ಸಾವಿರದ ಇನ್ನೂರು ರೂಪಾಯಿ ನನಗೆ ಕೊಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಅದು ಕಡಿಮೆ ಆಗುತ್ತೆ ಅನ್ನೋದು ನಮ್ಮ ಸದಸ್ಯರ ಒಂದು ಅಭಿಪ್ರಾಯ. ಅದ್ರ ಬಗ್ಗೆನೂ ನಾವು ಗಮನವನ್ನು ಕೊಟ್ಟು ಮತ್ತೆ ಈಗ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೀವಿ. ಏನೋ ಹೆಚ್ಚಿಗೆ ಮಾಡಬೇಕು ಆ ದೃಷ್ಟಿಕೋನದಲ್ಲಿ ತಾವು ತಾವು ಕೇಂದ್ರ ಸರ್ಕಾರದಲ್ಲಿ ನಿಮ್ಮ ಸರ್ಕಾರನೇ ಐತಿ ಇರೋದ್ರಿಂದ ಇನ್ನೂ ಹೆಚ್ಚು ಅನುದಾನವನ್ನು ಕೊಡಲಿಕ್ಕೆ ತಾವು ಪ್ರಯತ್ನ ಪಡ್ರಿ, ನಾವು ಮಾಡ್ತೀವಿ.
ಸರ್, ರವಿಕುಮಾರ್ ಅವ್ರದ್ದು ಅದು ನಿಮ್ಮನ್ನು ನೋಡ್ತಾ ಇಲ್ವ ಅವರು ಭೋಜೇಗೌಡರನ್ನ? ರವಿಕುಮಾರ್ ಅವರು
ನೀವು ಹೆಕ್ಟೇರಿಗೆ ಒಂದು ಸಾವಿರ
ಏನಿದು
ರವಿಕುಮಾರ್
ಚಿಲ್ಲರೆ ಹೇಳಿದ್ರೆ ಅದು ಎಲ್ಲಿಗೆ
ಹೇಳ್ಬೇಕು?
ಇಲ್ಲ, ನಾನು ಆಲ್ರೆಡಿ ಹೇಳಿದೆ, ನಿನ್ನೆನೇ ಹೇಳಾಗಿದೆ, ನಿನ್ನೆ ಬೆಳಗ್ಗೆ ನಿನ್ನೆ ಬೆಳಗ್ಗೆ ಹೇಳಿದ್ದೀನಿ.
ಸಾಕಾಗುದಿಲ್ಲ ಅದು. ಅದ್ರ ಜೊತೆಗೆ ಈ ಶಿಲೀಂಧ್ರ ಶಿಲೀಂಧ್ರ ಯಾವ ರೀತಿ ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರಾರಂಭ ಪ್ರಾರಂಭ ಆಗುತ್ತೆ. ರೈತರ ಯಾವ ರೀತಿ ಬೆಂಕಿ ಹತ್ತಿದಾಗಿದೆ ಇಲ್ಲ ಕಂಗು. ನೀವು ಡಿಸೀಸ್ ಫಾರ್ಕಾಸ್ಟ್ ಅಂತ ಮಾಡಿಕೊಂಡು ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರಾರಂಭ ಮಾಡಬೇಕು. ಸುಣ್ಣ ಆ ಸಂದರ್ಭ ಸುಣ್ಣ ಕೂಡ ಸಿಗುವುದಿಲ್ಲ, ಒಂದು ಕ್ವಾಲಿಟಿ ಸುಣ್ಣ ಸಿಗ್ತಾ ಇಲ್ಲ.
ಇದು ಟೈಮ್ ಕೇಳ್ಯಾರ, ಹೇಳ್ಬೇಕು, ಟೈಮ್ ಕೇಳ್ತೀನಿ.
ಅದರ ಜೊತೆಗೆ ಈಗ ಇದರಲ್ಲಿ ಅದನ್ನ ಕೃಷಿ ವಿದ್ ವಿಶ್ವವಿದ್ಯಾಲಯದಲ್ಲಿ ಅದಕ್ಕೆ ಏನು ಯಾವ ರೀತಿಯ ಮದ್ದನ್ನು ಸಿಂಪಡಿಸಬಹುದು ಅನ್ನುವಂಥದ್ದಕ್ಕೆ ನೀವು
ಬರಲ್ಲ ಅಂತ ಹೇಳಿದ್ದಾರೆ.
ಏನು ಬರೋದು
ಸುಮಾರು ಐವತ್ತು ಲಕ್ಷ ಖರ್ಚು ಮಾಡಿದ್ದೀರಿ ಇಪ್ಪತ್ಮೂರು
ಇವತ್ತು ಹೌಸಿಗೆ ಬರೋಕ್ಕಾಗಲ್ಲ.
ಅದೇ ಬರೋದು ಅಂತ ಹೇಳಿ
ಇಪ್ಪತ್ನಾಲ್ಕನೇ ಸಾಲಲ್ಲಿ. ಇನ್ನೂ ಕೂಡ ವರದಿ ಬಂದಿಲ್ಲ.
ಅಂದರೆ ಕೆ ಪಿ ಎಸ್ ಸಿ ಪರೀಕ್ಷೆಗಳಿದೆಯಲ್ಲ, ವಿದ್ಯಾರ್ಥಿಗಳಿಗೆ ಇದಾಗ್ತಾಯಿದೆ, ತೊಂದರೆ ಆಗ್ತಾಯಿದೆ ಅಂತ ಒಂದು ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ.
ಯಾವಾಗ ರೈತ ಸೋತಾಗಿದೆ, ಅವನ ಒಂದು ಅಂಗಳದಲ್ಲಿ ಪೂರ್ತಿ ಅಡಿಕೆ ಇರ್ತಿತ್ತು, ಈಗ ಅರ್ಧದಷ್ಟು ಕೂಡ ಕಡಿಮೆ ಆಗಿದೆ. ಪರ್ಯಾಯ ಬೆಲೆಗೆ ನೀವು ಯಾವ ಕ್ರಮ ಕೈಗೊಂಡಿದ್ದೀರಿ?
ಅದನ್ನು ನಿಯಮ ಮುನ್ನೂರ ಮೂವತ್ತರಲ್ಲಿ ಚರ್ಚೆಗೆ ತಗೋಣ ಅಂತ ಹೇಳಿದ್ದೀನಿ ನಾನು.
ಇದರ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳಿ, ರೈತ ಕಂಗಲಾಗ್ತಾನೆ. ಅದಕ್ಕೋಸ್ಕರ ಇದಕ್ಕೆ ತಕ್ಷಣಕ್ಕೆ ನೀವು
ರೈಸ್ ಮಾಡ್ತಾರೆ.
ರೈಸ್ ಮಾಡ್ತಾರೆ.
ಇದನ್ನ ಅನುಷ್ಠಾನ ಮಾಡಬೇಕು.
ಇನ್ನು ಇದು
ಮತ್ತೆ
ಹೇಳ್ಬೇಕಿಲ್ಲ
ಅಲ್ಲಿ
ಅಮೌಂಟ್ ಯಾವಾಗ ರಿಲೀಸ್ ಮಾಡ್ತೀರಂತ ಇದು ಮಾಡಬೇಕು. ಸಭಾಧ್ಯಕ್ಷರೇ, ಸಭಾಪತಿಯವರೇ, ಇದಕ್ಕೆ ಇದೊಂದು ಸಾರ್ವಜನಿಕವಾಗಿ ಅತ್ಯಂತ ಮಹತ್ವದ ಪ್ರಶ್ನೆ. ರೈತ ಹೈರಾಣಾಗಿ ಹೋಗಿದ್ದಾನೆ. ಅಲ್ಲಿ ಕಾಫಿಯನ್ನ ಬೆಂ ಪರ್ಯಾಯ ಬೆಲೆ ಮಾಡ್ಬೋದಂತ ಸಚಿವರು ಉತ್ತರ ಕೊಟ್ಟಿದ್ದಾರೆ. ಕಾಫಿ ಪರ್ಯಾಯ ಬೆಲೆ ಮಾಡಲಿಕ್ಕೆ ಏನು ಸರ್ಕಾರ ಏನು ಇದು ಮಾಡಿದೆ? ಎಲ್ಲ ಎಲ್ಲ ಉತ್ತರದಲ್ಲಿ ಕೂಡ ಮಾಡಲಾಗ್ತದೆ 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 ಉಂಟು. ಮಾಡಿದ್ದೇವಂತ ಯಾವುದು ಕೂಡ ಇಲ್ಲ ಸಭಾ ಸಭಾಪತಿಯವರೇ. ರೈತರ ಕಣ್ಣೀರನ್ನು ಒರೆಸಲಿಕ್ಕೆ ಸರ್ಕಾರ ಮತ್ತೆ ಸಚಿವರು ತಕ್ಷಣಕ್ಕೆ ಅದಕ್ಕೆ ಬದ್ಧರಾಗಬೇಕು.
ಇದೇನೇ ನೋಟಿಸ್ ಬಂದಿರೋದು.
ಆ ಮುಖಾಂತರ ರೈತ ರೈತರಿಗೆ
ಇದು ನೀಡ್ಬೇಡಿ
ಅವ್ರು ಕೊಟ್ಬಿಡಿ, ಮೂರು ಕೊಡಿ.
ಏನು ಈ ದೇಶದ ಬೆನ್ನೆಲುಬು ರೈತ, ಅವನಿಗೆ ನಾವು ಶಕ್ತಿ ತುಂಬಿದರೆ ಮಾತ್ರ
ನೀಡ್ಬೇಡಿ
ಅದು ಹೇಳಕ್ ಬಿಡ್ಬೇಕಲ್ಲ ಅವ್ರಿಗೆ, ಐದು ನಿಮಿಷ.
ನಮ್ಮ ಎಲ್ಲ ಇಡೀ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಎಲ್ಲದಕ್ಕೂ ಶಕ್ತಿ ಬರುತ್ತೆ.
ಅಲ್ಲ, ಇದನ್ನು ನಾನು ನಿಯಮ ಮುನ್ನೂರ ಮೂವತ್ತಕ್ಕೆ ಕನ್ವರ್ಟ್ ಮಾಡಿದ್ದೀನಿ ಅಂತ ಹೇಳ್ಬಿಡಿ ಸರ್.
ಅದಕ್ಕೆ ಆ ಕಾರಣಕ್ಕೋಸ್ಕರ ಎಲ್ಲ ಉತ್ತರದಲ್ಲಿ ಸಮಂಜಸವಿಲ್ಲ. ಅದಕ್ಕೂ ಅರ್ಧ ಗಂಟೆ ಇದಕ್ಕೆ ವಿಸ್ತಾರವಾಗಿ ನಾವು ಚರ್ಚೆಗೆ ಒಂದು
ನೋಡಿದ್ದೀನಿ, ಅದೇನು ಅಂದರೆ K P S C exam
ದಿನನಿತ್ಯ ಅಲ್ಲ ಇದು, ದಿನನಿತ್ಯದ
ಸಭಾಪತಿಯವರು ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ವಿನಂತಿಸ್ತೇನೆ.
ಸನ್ಮಾನ್ಯ ಸಭಾಪತಿಗಳೇ,
ಸಚಿವರು.
ತಿಂಗಳಿಂದ ಇದು ನಡ್ಕೊಂಡು ಬರ್ತಾ ಇದೆ.
ಒಟ್ಟು ಕೇಂದ್ರ ಸರ್ಕಾರಕ್ಕೆ ನಾವು ನೂರ ಹನ್ನೆರಡು ಕೋಟಿ ರೂಪಾಯಿಗಳ ಪ್ರಸ್ತಾವನೆ ಕಳಿಸಿದ್ದೀವಿ.
ನಾವು ಈಗ ಚರ್ಚೆ ಕೊಡ್ತೀವಿ ಸರ್, ಅದೇ ರಿಸಲ್ಟ್ ಎಲ್ಲ ಅನೌನ್ಸ್ ಮಾಡ್ತೀರಾ?
ಅದರಲ್ಲಿ ಮೂವತ್ತೇಳು ಕೋಟಿ ರೂಪಾಯಿ ಪ್ರಸ್ತಾವನೆಯಲ್ಲಿ ಮೂವತ್ತೇಳು ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದಾರೆ.
ಸರಿ ಸರಿ ಸರಿ,
ಅದಕ್ಕೆ ನಾವು ಅನುಗುಣವಾಗಿ ನಮ್ಮ ರಾಜ್ಯ ಸರ್ಕಾರದ ಮ್ಯಾಚಿಂಗ್ ಗ್ರ್ಯಾಂಟನ್ನು ಕೊಡ್ತೀವಿ ಅನ್ನೋದ್ರ ಬಗ್ಗೆ ಅಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈಗ ಮುಖ್ಯವಾಗಿ ಈಗೇನು ಮಾರ್ಗಸೂಚಿ ಪ್ರಕಾರ ಸಾವಿರದ ಇನ್ನೂರು ರೂಪಾಯಿ ಒಂದು ಎಕರೆಗೆ, ಒಂದು ಹೆಕ್ಟೇರ್ಗಿದೆ. ಆದರೆ ಸೈಂಟಿಸ್ಟ್ಗಳ ಪ್ರಕಾರ ನಲವತ್ತು ಸಾವಿರ ರೂಪಾಯಿ ಅಂದಾಜಿನಲ್ಲಿ ಖರ್ಚಾಗುತ್ತೆ ಅನ್ನೋದ್ರ ಬಗ್ಗೆನೂ ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ. ಅದನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಈಗಲೇ ಕಳಿಸಿದ್ದೀವಿ. ಕೇಂದ್ರ ಸರ್ಕಾರದವರು ಒಪ್ಪಿ ಆ ಒಂದು ಮಾರ್ಗಸೂಚಿ ಪ್ರಕಾರ ನಮಗೆ ಡಿ ಪಿ ಆರ್ ಏನು ನಾವು ಕಳಿಸಿದ್ದೀವಿ ಅದ್ರ ಪ್ರಕಾರ ಅವರು ಕೊಟ್ಟರು ಅಂದರೆ ನಾವು ಇಮಿಡಿಯೇಟಾಗಿ ನಾವು ರಿಲೀಸ್ ಮಾಡ್ತೀವಿ. ಅದ್ರ ಬಗ್ಗೆ ಯಾವ ಅನುಮಾನ ಇಟ್ಕೋಬೇಡಿ.
ಸೊ ಈಗ ರಾಜ್ಯದೀಗ ಕೇಂದ್ರದ ಮೂವತ್ತೇಳು ಕೋಟಿ ತನಕ ಬಂದಿದಲ್ಲ, ರಾಜ್ಯದ ಯಾವಾಗ ಸೇರಿ ಒಟ್ಟಿ ಕೊಡ್ತೀರಿ? ಒನ್ ಮಂತ್ ಆಯ್ತು.
ಅದೀಗ ಆದಷ್ಟು ಬೇಗನೆ ಅದು ಆದಷ್ಟು ಈಗ ಬಂದಿದೆ ಅದು.
ಈಗ ಕೇಂದ್ರ ಸರ್ಕಾರ ಸಚಿವರು ಹೇಳಿದ್ದಾರೆ, ಬಂದು ಒನ್ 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 ಮಂತ್ ಆಯ್ತು.
ಇಲ್ಲ ಇಲ್ಲ ಬಂದಿದೆ ಅದು. ಈಗೆಲ್ಲ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿದೆ.
ರೈತ ಸಚಿವರು ಹಾಗೆಲ್ಲ ಸಚಿವರು ಸಚಿವರು ನೀವು ಅದನ್ನ ಗಮನಿಸಬೇಕು.
ಆದಷ್ಟು ಬೇಗನೆ ಅದ್ರ ಬಗ್ಗೆ ರಿಲೀಸ್ ಮಾಡ್ತೀವಿ.
ಯಾಕಂದ್ರೆ ರೈತ ಸೋತು ಹೋಗಿದ್ದಾನೆ.
ಕೇಳಿ ಕೇಳಿ ಸಚಿವರು, ಅವ್ರು ಹೇಳೋದು ಕೇಳಿ.
ರೈತ ನಾನನ್ನೋದು ಅವರಿಗೆ ಕ್ಲಪ್ತ ಸಮಯದಲ್ಲಿ ಬಂದ್ರೆ ಮಾತ್ರ ರೈತನಿಗೊಂದು ನಾವು ಶಕ್ತಿ ತುಂಬಿದಾಗ ಆಗ್ತದೆ. ಅದಕ್ಕೋಸ್ಕರ ಒನ್ ಮಂತ್ ಆದ್ರೂ ಕೂಡ ರಾಜ್ಯದ ಹಣ ಇನ್ನು ಯಾಕೆ ಬಂದಿಲ್ಲ ಅಂತ ನಾನು ಕೇಳ್ತಿರುವಂಥದ್ದು. ಒಟ್ಟು ಸೇರಿಸ್ಕೊಂಡು ಕೊಡುವಂಥ ಕೆಲಸ ಆಗ್ಬೇಕಿಲ್ಲ, ರೈತ ಸೋಲ್ತಾನೆ. ಮತ್ತೆ ಪರ್ಯಾಯ ಬೆಲೆಗೆ ನೀವು ಯಾವ ರೀತಿ ಸಬ್ಸಿಡಿಯನ್ನು ಕೊಡ್ತೀರಿ? ಕಾಫಿ ಅಂತ ತಂದಿದ್ದೀರಿ, ಇದರಲ್ಲಿ ಕಾಫಿ ಬೆಳೀಲಿಕ್ಕೆ ಅಲ್ಲಿ ತುಂಬಾ ಜನ ಅವರ ಸ್ವಂತ ಇದರಲ್ಲಿ ಬೆಳೀತಿದ್ದಾರೆ, ಅದರ ಜೊತೆ ಕಂಗಿನ ಜೊತೆ ಜೊತೆಗೆ ಬೆಳೀತಿದ್ದಾರೆ. ನೀವು ಅದಕ್ಕೆ ಸರ್ಕಾರ ಯಾವ ರೀತಿ ಶಕ್ತಿ ತುಂಬ ಕೆಲಸ ಮಾಡ್ತೀರಿ? ಏನು ಕೆಲಸ ಆಗ್ಲಿ, ಅದಕ್ಕೋಸ್ಕರ ಅದಕ್ಕೆ ನೀವು ಕ್ರಮ ಕೈಗೊಳ್ಳಬೇಕು.
ಸಚಿವರು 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 ಸಚಿವರು.
ಏನಣ್ಣ? ಸನ್ಮಾನ್ಯ ಸಭಾಪತಿಗಳೇ, ಈಗ ಅವ್ರು ಹೇಳ್ದಂಗೆ ಕೇಂದ್ರ ಸರ್ಕಾರದ ಅನುದಾನದ ಮ್ಯಾಚಿಂಗ್ ಗ್ರ್ಯಾಂಟನ್ನು ಆದಷ್ಟು ಬೇಗನೆ ನಾವು ಕೊಟ್ಟು ರೈತರಿಗೆ ಮುಟ್ಟುವ ಕೆಲಸ ಮಾಡಿಸ್ತೀವಿ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.